ಇಡೀ ಭಾರತವೇ ಎದುರು ನೋಡುತ್ತಿದ್ದ ayodhya ಯ ಮಂದಿರ ಉದ್ಘಾಟನೆ ನಿನ್ನೆ ಮೋದಿಯವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಲೋಕಾರ್ಪಣೆಯಾಗಿದೆ. ದೇಶದ ಪ್ರತಿ ಊರುಗಳಲ್ಲಿ ಶ್ರೀರಾಮನ ಮಹೋತ್ಸವವನ್ನು ಆಚರಿಸಿದ್ದಾರೆ. ಇಡೀ ವಿಶ್ವವೇ ಇಂದು ಭಾರತದತ್ತ ತಿರುಗಿ ನೋಡುತ್ತಿದೆ. ಬ್ಯಾಟರಾಯನಪುರ ಕ್ಷೇತ್ರದ thindlu ಹಾಗೂ vidyaranyapura ದಲ್ಲಿ ಶ್ರೀರಾಮನಿಗೆ ಬೆಳಿಗ್ಗೆಯಿಂದಲೇ ಅಭಿಷೇಕ, ಪೂಜೆ, ಅಲಂಕಾರ, ಹೋಮವನ್ನ ಮಾಡಿದ್ರು. thindlu ಗ್ರಾಮದ ಶ್ರೀ ಪ್ರಸನ್ನ ವೀರಾಂಜನೇಯ ದೇವಸ್ಥಾನದಲ್ಲಿ ಬೆಳಿಗ್ಗೆಯಿಂದಲೇ ಸಂಭ್ರಮ ಮನೆ ಮಾಡಿತ್ತು. ಮುಂಜಾನೆ ದೇವರಿಗೆ ಅಭಿಷೇಕ ಮಾಡಿದ ಭಕ್ತರು ದೇವರಿಗೆ ವಿಶೇಷ ಅಲಂಕಾರ ಮಾಡಿ ಹೋಮವನ್ನ ಏರ್ಪಡಿಸಿದ್ರು. ಬೆಳಿಗ್ಗೆಯಿಂದಲೇ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಬಂದು ದೇವರ ದರ್ಶನ ಪಡೆದರು. ಎಲ್ಲ ಭಕ್ತರಿಗೆ ಪ್ರಸಾದ, ಅಲ್ಲಾಡು, ಮಂತ್ರಾಕ್ಷತೆಯನ್ನ ವಿತರಿಸಲಾಯಿತು. ಇನ್ನು thindlu ಗ್ರಾಮದ ಹಿಂದೂ ಯುವಕರು ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಜನಪದ ಕಲಾಮೇಳಗಳೊಂದಿಗೆ ಶ್ರೀರಾಮನ ಮೆರವಣಿಗೆ ಮಾಡಿದ್ರು. ಮೆರವಣಿಗೆಯಲ್ಲಿ ರಾಮಾಯಣದ ಪ್ರಸಂಗವನ್ನ ಕಲಾವಿದರು ಅಭಿನಯಿಸಿದ್ರು. thindlu ವೃತ್ತದಲ್ಲಿ ದೀಪ ಹಚ್ಚುವುದರ ಮೂಲಕ ಶ್ರೀರಾಮನಿಗೆ ನಮಿಸಿದ್ರು.
ಇವತ್ತೇನು ayodhya ಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದು ಹಂಗಾಗಿ ನಮ್ಮ thindlu ಮತ್ತು vidyaranyapura ದ ಎಲ್ಲ ಯುವಕರು ಮತ್ತು ಮುಖಂಡರು ಎಲ್ಲ ಸೇರಿಕೊಂಡು ಇವತ್ತು ನಾವು ಅದ್ದೂರಿಯಾಗಿ ಒಂದು ಮೆರವಣಿಗೆ ಮಾಡಬೇಕು, ಶ್ರೀರಾಮನ್ ಇದು ಮಾಡಬೇಕು. ಇದು ನಮ್ದು 550 ವರ್ಷದ ಹಳೆ ಇದ್ದದ್ದು. 550 ವರ್ಷದ ಹೋರಾಟದ ಫಲ ಇವತ್ತು ಸಿಕ್ಕಿದೆ ನಮಗೆ. ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ, ಎಷ್ಟೋ ಲಕ್ಷ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ. ಇವತ್ತು 550 ವರ್ಷದ ನನಸು ಇವತ್ತು ಕನಸು ಇವತ್ತು ನನಸಾಗಿದೆ. ಹಂಗಾಗಿ ನಾವೆಲ್ಲ ಯುವಕರು ಮತ್ತು ಮುಖಂಡರುಗಳೆಲ್ಲ ಸೇರಿಕೊಂಡು ಇವತ್ತು ಒಂದು ರಾಮ ಮಂದಿರದ ಇದು ಮಾಡ್ತಾ ಇದ್ದೀವಿ.
ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಖುಷಿ ಅನಿಸುತ್ತೆ ಇಷ್ಟು ಜನ ಯುವಕ ಅಲ್ಲ, ತುಂಬ ಖುಷಿ ಆಗ್ತಿದೆ.
ನಿಮ್ಮ ಕಾರ್ಯಕರ್ತರಿಗೆ ಹೇಗೆ ಅನಿಸ್ತದೆ?
ಎಲ್ಲ ಯುವಕರು ಇವತ್ತು ಎಲ್ಲ ಏನೇ ಕೆಲಸ ಕಾರ್ಯಗಳಿದ್ದು ಬಿಟ್ಟು ಎಲ್ಲ ಬಿಟ್ಬಿಟ್ಟು ಬಂದು ಇವತ್ತು ನಮ್ಮ ಜೊತೆ ಸೇರ್ಕೊಂಡು ಎಲ್ಲ ಅವರೇ ವಾಲಂಟಿಯರ್ ಬಂದು ಇದು ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ತುಂಬ ಖುಷಿ ಆಗ್ತಾ ಇದೆ ಇವತ್ತು. ಆಮೇಲೆ ನಮ್ಮ ಮುಖಂಡರುಗಳು ಅಷ್ಟೇ, ನಮ್ಮ ಸೀನಣ್ಣ ಆಗಿರ್ಬೋದು, ರವೀಣ್ಣ ಆಗಿರ್ಬೋದು, ಚಂದ್ರಶೇಖರಣ್ಣ ಆಗಿರ್ಬೋದು, ರಾಜಗೋಪಾಲಣ್ಣ ಆಗಿರ್ಬೋದು, ಇವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ತುಂಬ ಇದು ಮಾಡ್ತಾ ಇದ್ದಾರೆ.
thindlu ಗ್ರಾಮದಲ್ಲಿ ಇಷ್ಟು ವರ್ಷವೂ ನಾವು ವರ್ಷ ವರ್ಷವೂ ಉತ್ಸವವನ್ನು ಮಾಡ್ತಾ ಇರ್ತೀವಿ. ಈ ವರ್ಷ 500 ವರ್ಷದ ಇತಿಹಾಸದ ಒಂದು ಇದರಲ್ಲಿ ನಾವಿವತ್ತು ಗ್ರಾಮಸ್ಥರು ಎಲ್ಲ ಸುತ್ತಮುತ್ತ ಜನ ಎಲ್ಲ ಸೇರಿ ನಾವು ಒಂದು ದೇವ್ರ ಉತ್ಸವ ಮಾಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಅದು ನಾವು ಭಾರಿ ಖುಷಿಯಾಗಿದೆ.
ಇವತ್ತು ರಾಜಕೀಯ ಬಿಟ್ಟು ಎಲ್ಲರೂ ಹಿಂದುತ್ವವಾಗಿ ಈ 500 ವರ್ಷದಿಂದ ನಾವು ಏನು ayodhyaಗೆ ಓಡಾಡ್ಕೊಬಂದ್ರಿ, ಇವತ್ತು ನಿರ್ವಹಿಸ್ಕೊಂಡು ಇವತ್ತು ರಾಮನ್ನ ಪ್ರತಿಷ್ಠಾಪನೆ ಆಗ್ತಿರೋದ್ರಿಂದ ನಮಗೆಲ್ಲ ಒಂದು ಖುಷಿ ಹಾಗೂ ಸಮಾರಂಭ. ನಾವೆಲ್ಲ ಹುಡುಗರು ಸೇರಿಕೊಂಡು ಪ್ರತಿಯೊಬ್ಬರು ಈ ಸಮಾರಂಭನ ಆಚರಿಸೋಣ ಅಂದ್ಬಿಟ್ಟು ಎಲ್ಲ ಒಗ್ಗೂಟಿ ಎಲ್ಲ ಕೆಲಸ ಕಾಲೇಜ್ಗಳೆಲ್ಲ ರಜೆ ಹಾಕ್ಕೊಂಡು ಹುಡುಗರುಗಳೆಲ್ಲ ಸೇರಿಕೊಂಡು ನಮಗೆ ಪ್ರೋತ್ಸಾಹ ಕೊಟ್ಟು ಎಲ್ಲ ಸಹಕಾರದಿಂದ ನಾವು ಈ ಹಬ್ಬ ಮಾಡ್ತಾಯಿದ್ದೀವಿ.
Vidyaranyapura ದೇವಸ್ಥಾನದಲ್ಲಿಯೂ ಶ್ರೀರಾಮನ ಮಹೋತ್ಸವ ಜೋರಾಗಿಯೇ ನಡೆದಿತ್ತು. ಬೆಳಗ್ಗೆಯಿಂದಲೇ ದೇವಸ್ಥಾನಗಳಲ್ಲಿ ಅಭಿಷೇಕ, ಪೂಜಾ ಕೈಂಕರ್ಯಗಳು ನಡೆದವು. ದೇವಸ್ಥಾನದಲ್ಲಿ ದೊಡ್ಡ ದೊಡ್ಡ ಎಲ್ಇಡಿ ಟಿವಿ ಸ್ಕ್ರೀನ್ಗಳಲ್ಲಿ ayodhyaಯ ನೇರ ಪ್ರಸಾರವನ್ನು ವೀಕ್ಷಿಸಲು ವ್ಯವಸ್ಥೆ ಮಾಡಲಾಗಿತ್ತು. ಬಂದ ಎಲ್ಲ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ದೇವಸ್ಥಾನದಲ್ಲಿ ಮಧ್ಯಾಹ್ನ ಹೋಮವನ್ನ ಏರ್ಪಡಿಸಲಾಗಿತ್ತು. ನೂರಾರು ರಾಮ ಭಕ್ತರು ಹೋಮದಲ್ಲಿ ಭಾಗಿಯಾಗಿದ್ರು.
ಇವತ್ತು ನಮ್ಮೆಲ್ಲರ ಜೀವನದಲ್ಲಿ ಒಂದು ಸುದಿನ, ಐತಿಹಾಸಿಕ ದಿನ, ನಮ್ಮ ಜನ್ಮ ಪಾವನ ಆಗುವಂಥ ದಿವಸ. ಕಳೆದ 500 ವರ್ಷಗಳಕ್ಕೂ ಮುಂಚೆ ಹಿಂದೆಯಿಂದನೂ ಸಹ ಈ ರಾಮ ಮಂದಿರದ ಜನ್ಮಸ್ಥಾನದ ಒಂದು ಮುಕ್ತಿಗೋಸ್ಕರ ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ. ಅದರ ಒಂದು ಸಲುವಾಗಿ ಇವತ್ತಿನ ದಿವಸ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಯನ್ನು ನಾವೆಲ್ಲ ಕಣ್ತುಂಬಿಕೊಳ್ಳುವಂತಹ ಒಂದು ಪುಣ್ಯವನ್ನು ಪ್ರಭು ಶ್ರೀರಾಮಚಂದ್ರ ನಮಗೆಲ್ಲ ಕರುಣಿಸಿದ್ದಾರೆ. ಇವತ್ತಿನ ದಿವಸ ನಮ್ಮ ಶಕ್ತಿ ಗಣಪತಿ ದೇವಸ್ಥಾನ, ಡಿಫೆನ್ಸ್ ಲೇಔಟ್ ಅದರ ಒಂದು ಸಹಯೋಗದಲ್ಲಿ, ಆ ಟ್ರಸ್ಟ್ನ ಸಹಯೋಗದಲ್ಲಿ ಈ ದೇವಸ್ಥಾನ ಸುತ್ತಮುತ್ತ ಇರತಕ್ಕಂಥ ಭಕ್ತಾದಿಗಳು ಸಹ ಅವರ ಸಹಕಾರದ ಸೇರಿ ಇವತ್ತಿನ ದಿವಸ ರಾಮೋತ್ಸವ ಮತ್ತು ಶ್ರೀರಾಮ ತಾರಕ ಹೋಮವನ್ನು ಇಟ್ಕೊಂಡಿದ್ದೀವಿ.
ಅದ್ವಾನಿಯವರ ರಥಯಾತ್ರೆಯ ಜವಾಬ್ದಾರಿಯನ್ನು ತಗೊಂಡು ನಾನು, ಜಗದೀಶ್ ಕಾರಂತರು, ಆರ್ ಅಶೋಕ್ ಅವರು, ದೊರೆಯವರು ಒಟ್ಟಾರೆ ಇಡೀ ಕರ್ನಾಟಕವನ್ನು ರಥಯಾತ್ರೆಯ ವ್ಯವಸ್ಥಾ ದೃಷ್ಟಿಯಿಂದ, ಭದ್ರತಾ ದೃಷ್ಟಿಯಿಂದ ನಾವು ರಥಯಾತ್ರೆ ಹಿಂದೆ ಹೋದಂಥವ್ರು. ನಮ್ಮ ಜನ್ಮದಲ್ಲಿ ಇಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತದೆ ಅಂತ ನಾವು ಕನಸಿನಲ್ಲೂ ನೆನೆಸ್ಕೊಂಡಿರಲಿಲ್ಲ ಈ ದೇಶದಲ್ಲಿ. ಯಾಕೆಂದರೆ 500 ವರ್ಷಗಳ ಹೋರಾಟ ಇದು. ಕೋರ್ಟ್ ಕೇಸ್ಗಳಲ್ಲಿ ಬಹುಶಃ ಇಡೀ ದೇಶದಲ್ಲೇ ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿ ಕರಸೇವಕರು ನಿರಂತರ ಹೋರಾಟ ಮಾಡಿ ಇಡೀ ದೇಶದ ಜನ ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ. ನಮ್ಮೆಲ್ಲರಿಗೂ ಆಗ್ತಾ ಇರೋಂಥ ಸಂತೋಷ, ಬಹುಶಃ ನಮ್ಮ ಜನ್ಮದಲ್ಲಿ ನಾವಂತೂ ರಾಮ ಮಂದಿರ ನೋಡ್ತೀವಿ ಅನ್ನೋ ಆಸೆ ನಮಗೆ ಇವತ್ತು ಈಡೇರಿಸಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿಯವರು.
vidyaranyapura ದ ಪ್ರಮುಖ ರಸ್ತೆಗಳಲ್ಲಿ ಶ್ರೀರಾಮನ ಮೆರವಣಿಗೆಯನ್ನ ವಿಜೃಂಭಣೆಯಿಂದ ನಡೆಸಿದ್ರು. ಮಂಗಳವಾದ್ಯ ಹಾಗೂ ಜಾನಪದ ಕಲಾಮೇಳಗಳಿಂದ ಸಾವಿರಾರು ರಾಮ ಭಕ್ತರು ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ್ರು.
ಇವತ್ತು ಇಡೀ ಪ್ರಪಂಚದ ಎಲ್ಲ ಹಿಂದೂಗಳು ಕೂಡ ಸಂತೋಷದಿಂದ ಬಾಲರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ. ಭಾಳ ಖುಷಿ ಆಗ್ತಾ ಇದೆ. ಇಡೀ ಪ್ರಪಂಚದಲ್ಲಿ ಆ ದೈವದ ಪೂಜೆಗಳು ನಡೀತಾ ಇದೆ, ಹೋಮ ಹವನಗಳು ನಡೀತಾ ಇದೆ. ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಕಳೆದ ಒಂದು ವಾರದಿಂದ ಉಪವಾಸ ವ್ರತವನ್ನು ಮಾಡಿ ಇವತ್ತು ಆ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ ಅಂತಂದರೆ ನಮಗೆಲ್ಲರೂ ಕೂಡ ಹೆಮ್ಮೆ ಅನ್ನಿಸ್ತಾ ಇದೆ. ಅಂದಿನ 500 ವರ್ಷಗಳ ಹೋರಾಟ, ನಮ್ಮ ಹಿರಿಯರು ಹಲವಾರು ಜನ ಈ ದೈವ ಕಾರ್ಯಕ್ಕೆ ತಮ್ಮ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಅದೇ ರೀತಿ ನಿರಂತರವಾಗಿ ಹೋರಾಟವನ್ನು ಕೂಡ ಮಾಡಿದ್ದಾರೆ. ವಿವಿಧ ರೀತಿಯ ಹೋರಾಟಗಳ ಮೂಲಕ ಇವತ್ತು ಆ ರಾಮನ ಪ್ರತಿಷ್ಠಾಪನಾ ಕಾರ್ಯ ನಮ್ಮ ನಂಬಿಕೆ ayodhya ಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮಗೆಲ್ಲ ಹೆಮ್ಮೆ ಅನ್ನಿಸ್ತಾ ಇದೆ. ಅದೇ ರೀತಿ ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಎಲ್ಲ ದೇವಸ್ಥಾನಗಳಲ್ಲೂ ಎಲ್ಲ ರಸ್ತೆಗಳಲ್ಲೂ ಕೂಡ ಜನ ಈ ಆನಂದವನ್ನು ಅನುಭವಿಸ್ತಾ ಇದ್ದಾರೆ. ಭಕ್ತಿ ಭಾವದಿಂದ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಎಲ್ರಿಗೂ ಕೂಡ ಆ ಶ್ರೀರಾಮಚಂದ್ರನ ಆಶೀರ್ವಾದ ಸಿಗಲಿ.
ನಿಮಗೆ ದೀಪಾವಳಿ ಮಾಡಿರ್ಬೋದು, ಇದು ಎರಡನೇ ದೀಪಾವಳಿ ಮಾಡ್ತಾ ಇದ್ದೀವಿ. ಸೊ vidyaranyapura ಲಾಸ್ಟ್ ಬಸ್ ಸ್ಟಾಪಲ್ಲಿ ಎರಡು ದೇವಸ್ಥಾನ ಇದೆ. ಒಂದು ಸೀತಾರಾಮಾಂಜನೇಯ ದೇವಸ್ಥಾನ, ಗಣೇಶನ ದೇವಸ್ಥಾನದಲ್ಲಿದೆ. ಇಲ್ಲಿ ನಾವಿರೋದು ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ. ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ ನಾವು ತುಂಬ LCD screen ಹಾಕಿದ್ದೀವಿ, 12x8 screen ಹಾಕಿದ್ದೀವಿ. ಹಾಗೆ ಮತ್ತು ಭಕ್ತರು ಯಾರ್ಯಾರು ಬಂದಿದ್ದಾರೆ ಅವರಿಗೆ ಕುರ್ಚಿ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಮತ್ತು ಅವರಿಗೆ ಇಲ್ಲಿ ವಿಶೇಷವಾಗಿ ರಾಮತಾರಕ ಹೋಮ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಒಂದು 500 ಜನ ಬರೋ ಸಾಧ್ಯತೆ ಇದೆ. ಅವರಿಗೆ ಪ್ರಸಾದ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಭಜನೆ ಎಲ್ಲ ಜೋರಾಗಿ ನಡೀತಾ ಇದೆ. ನಮ್ಮ ಭಕ್ತಾದಿಗಳೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಬ್ಯಾಟರಾಯನಪುರ ಕ್ಷೇತ್ರದ ಪ್ರತಿಯೊಂದು ದೇವಸ್ಥಾನದಲ್ಲಿ ಇಡೀ ದಿನ ವಿಶೇಷ ಪೂಜೆ, ಹೋಮ, ಅಲಂಕಾರದಿಂದ ಕಂಗೊಳಿಸುತ್ತಿದ್ವು. ಇಡೀ ದೇಶವೇ ಶ್ರೀರಾಮನ ಮಹೋತ್ಸವವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದ್ರು.